ಸೂರ್ಯಾಂಜನೇಯನ ಯಾರು ನಂಬ್ತಿರ್ತಾರೆ ಅವ್ರಿಗೆ ಇಮ್ಮಿಡಿಯೇಟಾಗಿ ಅವ್ರ ಕೆಲಸಗಳಾಗಿದೆ. ಮತ್ತು ಪ್ರತಿದಿನ ಎಷ್ಟು ಜನ ಭಕ್ತರು ಬರ್ತಾರೋ ಅಷ್ಟೇ ಜನ ಭಕ್ತರು ಹರಕೆ ತೀರ್ಸಕ್ಕೆ ಬರ್ತಿರ್ತಾರೆ. ಅದು ಇಲ್ಲಿ ಹೋಮ ಮಾಡ್ರಿ, ಪೂಜೆ ಮಾಡಿಸ್ರಿ, ಯಾವುದೇ ರೀತಿಯ ದುಡ್ಡುಗಳು ಖರ್ಚಾಗಲ್ಲ. ಇಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ದೇವರುಂಟು, ಭಕ್ತರುಂಟು. ಹೀಗಾಗಿ ಇಲ್ಲಿ ಹೊಸ್ದಾಗಿ ಯಾವುದೇ ವೆಹಿಕಲ್ ತಗೊಳೋ ಅಂಥವ್ರು ಸಾಮಾನ್ಯವಾಗಿ ಯಾವುದೇ ಟೂ ವೀಲರ್ ಆಗಿರ್ಬೋದು, ತ್ರೀ ವೀಲರ್ ಆಗಿರ್ಬೋದು, ಸೂರ್ಯಾಂಜನೇಯ ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಕ್ಕಂಥ ಒಂದು ಸಂಪ್ರದಾಯ ಇಲ್ಲೈತಿ.
ಇಲ್ಲಿ ನೋಡಿದ್ಮೇಲೆ ನಾವು ಒಂದು ಹರಕೆ ಮಾಡ್ಕೊಂಡು ಹೋಗಿದ್ವಿ. ಆ ಹರಕೆ ಒಂದು ತಿಂಗಳೊಳಗಡೆ ನಮಗೆ ಎಲ್ಲ ನೆರವೇರ್ತು.
ಹೌದಾ?
ಹಾಂ ಸರ್.
ಫಸ್ಟಿಗೆ ಒಂದು ಗಾಡಿ ತಗೊಂಡ್ವಿ, ಹೀರೋ ಹೊಂಡಾ.
ಹಾಂ
ಇಲ್ಲಿ ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದ್ವಿ.
ಹಾಂ.
ಇವತ್ತು ಒಂದು ಆಕ್ಸಿಡೆಂಟ್ ಆಗಿಲ್ಲ, ಒಬ್ಬ ಪೊಲೀಸ್ನವರು ಕೈ ತಡೆಯೋಕ್ಕಿಲ್ಲ, ಅಷ್ಟು ಒಳ್ಳೇದೈತೆ.
ಓ, ಇಲ್ಲೇ.
ಆಮೇಗಿಂದ ನಮ್ಮ ಮಕ್ಳು ಇರಲಿಲ್ಲ 8 ವರ್ಷದಿಂದ.
ಹಾಂ ಹಾಂ.
ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡ್ಮೇಲೆ ಹೆಣ್ಮಗು ಆಯಿತು.
ಬೆಂಗಳೂರು ಕಡೆಯಿಂದ ಬರೋರು ಪಾವಗಡ, ಮಧುಗಿರಿ, ಪಾವಗಡ ಬಸ್ಗಳಲ್ಲಿ ಬಂದರೆ ಅವರು ಊರ್ಡಿಗೆರೆ ಹೇಳ್ಕೊಂಡು ಊಡಿಗೆರೆಯಿಂದ ಕೋಳಾಲ ಕ್ರಾಸಿಗೆ ಬಂದರೆ ಇಲ್ಲಿ ದೇವಸ್ಥಾನದ ಆಟೋ ವ್ಯವಸ್ಥೆ ಇದೆ.
ಓ ಹೌದಾ?
ಆಟೋ.
ಸ್ನೇಹಿತರೆ, ಪ್ರಪಂಚದ ಏಕೈಕ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ, ಸೂರ್ಯ ಮತ್ತು ಆಂಜನೇಯ ಜೊತೆನಲ್ಲಿರುವಂಥ ಏಕೈಕ ಕ್ಷೇತ್ರ, ಬಹಳ ವಿಶೇಷವಾದಂಥ ಕ್ಷೇತ್ರ. ನಾನು ಪದೇ ಪದೇ ಬರ್ತಾ ಇರ್ತೀನಿ ಈ ಕ್ಷೇತ್ರಕ್ಕೆ. ಇವತ್ತು ಎಸ್ಪೆಷಲಿ ಶನಿವಾರ ನಾನು ಟ್ರಾವೆಲಿಂಗ್ಗೆ ಅಂತ ಹೇಳಿ ಒಂದು ಝೈಲೋ ತಗೊಂಡೆ, ಅದಕ್ಕೆ ಪೂಜೆಗೋಸ್ಕರ ಬಂದಿದ್ದೀನಿ. ಇಲ್ಲಿ ಪೂಜೆಗೋಸ್ಕರ ಬಂದಮೇಲೆ ಏನಕ್ಕೋಸ್ಕರ ಇಲ್ಲೇ ಪೂಜೆಗೆ ಬಂದೆ, ಬೇರೆ ಇನ್ನೆಲ್ಲೂ ಇರಲಿಲ್ವ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ನನಗೆ ಬಹಳ ಇಷ್ಟವಾದಂಥ ಕ್ಷೇತ್ರ. ಹಾಗೆ ಈ ಕ್ಷೇತ್ರದಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಕ್ಷೇತ್ರದಲ್ಲಿ ನೀವು ಹೊಸ ಗಾಡಿ ತಗೊಳ್ಳಿ ಅಥವಾ ಸೆಕೆಂಡ್ಸ್ ತಗೊಳ್ಳಿ, ಇಲ್ಲ ಟೂ ವೀಲರ್ ತಗೊಳ್ಳಿ, ತ್ರೀ ವೀಲರ್, ಫೋರ್ ವೀಲರ್ ಅಥವಾ ಲಾರಿ ಸಿಕ್ಸ್ ವೀಲರ್ ತಗೊಳ್ಳಿ, ಈ ಕ್ಷೇತ್ರದಲ್ಲಿ ಬಂದು ಒಂದ್ಸಾರಿ ಪೂಜೆ ಮಾಡಿಸ್ಕೊಂಡು ಹೋಗಿ. ಒಂದ್ಸಾರಿ ಪೂಜೆ ಮಾಡಿಸ್ಕೊಂಡು ಹೋದ್ರೆ ನೀವು ಪದೇ ಪದೇ ಇಲ್ಲಿ ವರ್ಷಕ್ಕೊಂದ್ಸಾರಿ ಆದ್ರೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀರಾ. ಏನಕ್ಕೆ ಅಂತ ಹೇಳಿದ್ರೆ ಈ ಕ್ಷೇತ್ರದ ವಿಶೇಷ ಅದು, ಏನು ತೊಂದರೆ ಆಗೋದಿಲ್ಲ ವೆಹಿಕಲ್ಗಾಗಲಿ, ವೆಹಿಕಲ್ ಓಡಿಸುವಂಥವ್ರಿಗಾಗಲಿ, ವೆಹಿಕಲ್ನ ಓನರ್ಗಾಗಲಿ. ಹಾಗೆ ಈ ಕ್ಷೇತ್ರದ ಬಗ್ಗೆ ನಾನು ತುಂಬ ಸಾರಿ ಹೇಳಿದ್ದೀನಿ. ಈ ಕ್ಷೇತ್ರದಲ್ಲಿ ನೀವಾಯಿತು, ದೇವರಾಯಿತು, ಬೇರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು, ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು, ಆ ಥರ ಏನೂ ಇಲ್ಲ. ದೇವರಾಯಿತು, ನೀವಾಯಿತು, ಬಂದು ಸ್ವಾಮಿ ಹೆಸರನ್ನ, ಅದು ತುಂಬ ಹಿಂದೆಯಿಂದೆಲ್ಲ ಉಲ್ಲೇಖಗಳಾಗಿದೆ. ಏನಂತ ಹೇಳಿದೆ ನಮ್ಮ ಪುರಾಣಗಳಲ್ಲಿ, ನಮ್ಮ ಸನಾತನ ಧರ್ಮಗಳಲ್ಲಿ, ಸ್ವಾಮಿ ಹೆಸರನ್ನ, ಯಾವುದೇ ದೇವರುಗಳ ಹೆಸರನ್ನ ನಾವು ಪ್ರಾರ್ಥನೆ ಮಾಡಬೇಕು, ಜಪ ಮಾಡಬೇಕು. ಹಾಗೆ ಇಲ್ಲಿ 48 ಬಾರಿ ಸ್ವಾಮಿಯ ಹೆಸರನ್ನ ಬರೆದ್ರೆ ಸಾಕು, ನಿಮ್ಮ ಕಾರ್ಯಗಳು ಎಂಥ ಸಮಸ್ಯೆಗಳಿರಲಿ ಬಹಳ ಅತಿ ಶೀಘ್ರವಾಗಿ ಕೆಲವೇ ಕೆಲವು ದಿನಗಳಲ್ಲಿ ಈಡೇರತ್ತೆ. ಇಲ್ಲಿ ಎಷ್ಟು ಜನ ಬರ್ತಾರೆ ಪ್ರತಿನಿತ್ಯ ಇಲ್ಲಿ ದರ್ಶನಕ್ಕೆ, ಅಷ್ಟೇ ಜನ ಹರಕೆ ತೀರ್ಸೋಕ್ಕೂ ಬರ್ತಾರೆ. ಇದು ಒಂದು ವಿಶೇಷವಾದಂಥ ಕ್ಷೇತ್ರ. ಈ ಕ್ಷೇತ್ರದ ಬಗ್ಗೆ, ಈ ಪೂಜೆ ಬಗ್ಗೆ, ಹಾಗೆ ಇಲ್ಲಿಗೆ ಬರೋದು ಹೇಗೆ, ಹಾಗೆ ಈ ಪೂಜೆ ಏನಿದೆ ವೆಹಿಕಲ್ ಪೂಜೆಗಳ ಬಗ್ಗೆ ಪ್ರತಿಯೊಂದನ್ನು ಇಲ್ಲಿನ ಅರ್ಚಕರಾದಂಥ ರವೀಂದ್ರ ಕುಮಾರ್ ಸ್ವಾಮೀಜಿಯವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈ ವಿಡಿಯೋನೆಲ್ಲ ಶುರು ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿರೋ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೀನಿ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ, ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಆ ಸೂರ್ಯಾಂಜನೇಯ ಸ್ವಾಮಿ ಅನುಗ್ರಹ ಮಾಡಲಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ. ಅಂದರೆ ಗುರು ಮತ್ತು ಶಿಷ್ಯರು ಒಟ್ಟಿಗೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ. ಮತ್ತು ಇನ್ನೊಂದೇನಂತಂದರೆ ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ ಮತ್ತು ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ. ಹೀಗಾಗಿ ಇಲ್ಲಿ ಯಾರು ಏನೇ ಹರಕೆ ಮಾಡ್ಕೊಂಡ್ರು ಕೂಡ ಇಮ್ಮಿಡಿಯೇಟಾಗಿ ಅವರ ಕೆಲಸಗಳಾಗ್ತಾ ಇರ್ತದೆ. ಇಲ್ಲಿ ಹರಕೆ ಮಾಡ್ಕೊಳ್ತಕ್ಕಂಥವ್ರು ಇಲ್ಲಿ ಸ್ವಾಮಿ ಹೆಸರು 48 ಸಲ ಬರೆದು ಆ ಚೀಟಿಯನ್ನು, ಹರಕೆ ಚೀಟಿಯನ್ನು ಉಂಡಿಗೆ ಹಾಕಿದರೆ ಸಾಕು, ಅವರ ಹರಕೆಗಳು ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇದ್ದಾವೆ. ಕೆಲವರು ಎಷ್ಟೋ ಸಲ ಏನು ಕೇಳ್ತಾ ಇರ್ತಾರೆ ನಮಗೆ, ಇಡೀ ಎಲ್ಲ ಕಡೆ ದೇವರುಗಳನ್ನ ಸುತ್ತಿದ್ದೀವಿ ಅಂತ ಬಿಟ್ಟು ಅಂತೇಳಿ. ಆ ಸುತ್ತಿರೋ ಅಂಥವ್ರಿಗೆ ನಾನು ಹೇಳೋದಿಷ್ಟೇ, ನೀವು ಸೋಮಾರಿಗಳಲ್ದಲ್ಲೇ ಹೋದರೆ ಇಮ್ಮಿಡಿಯೇಟಾಗಿ ಬರ್ರಪ್ಪ, ನಿಮ್ಮ ಕೆಲಸಗಳೆಲ್ಲ ಕೂಡ ಆಗುತ್ತೆ ಅಂತ ಹೇಳ್ತಾ ಇರ್ತೀವಿ. ಯಾಕೆಂದರೆ ಪ್ರತಿದಿನ ಅವರು ಏನು ಹರಕೆಗಳನ್ನು ಮಾಡ್ಕೊಂಡು ಹೋಗಿರ್ತಾರೆ, ಅವರು ಈ ಆದಿತ್ಯ ಹೃದಯಂ ಅಂತ ಬಿಟ್ಟು ಅಂತೇಳಿ ಬರುತ್ತೆ. ಈ ಆದಿತ್ಯ ಹೃದಯವನ್ನು ಪ್ರತಿದಿನ ಪಠಣ ಮಾಡಬೇಕು. ಯಾರಿಗೆ ಈ ಆದಿತ್ಯ ಹೃದಯ ಓದಕ್ಕೆ ಬರುತ್ತೆ ಅವರಿಗೆ ಅತಿ ಶೀಘ್ರವಾಗಿ ಕೆಲಸಗಳಾಗ್ತಾ ಇರ್ತವೆ. ಅವರೇನು 6 ತಿಂಗಳು ವರ್ಷಾನುಗಟ್ಟಲೆ ಏನು ಕಾಯಬೇಕಾಗಿರಲ್ಲ ಅವರು. ಹೀಗಾಗಿ ಅವರಿಗೆ ಎಲ್ಲ ಕೆಲಸಗಳು ಕೂಡ ಈಗ ಇಲ್ಲಿ ಏನು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಹೋಮ ಮಾಡಿರಿ, ಪೂಜೆ ಮಾಡಿಸ್ರಿ, ಯಾವುದೇ ರೀತಿಯ ದುಡ್ಡುಗಳು ಖರ್ಚಾಗಲ್ಲ ಇಲ್ಲಿ. ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ ಇಲ್ಲಿ, ಯಾವುದಕ್ಕೂ ಹಣ ಖರ್ಚು ಮಾಡಬೇಕಾಗಿಲ್ಲ ಇಲ್ಲಿ. ಅಥವಾ ಇನ್ನೊಬ್ರು ಯಾರನ್ನೋ ನಂಬಬೇಕಪ್ಪ ಅನ್ನಂಗಿಲ್ಲ ಇಲ್ಲಿ. ಇಲ್ಲಿ ನಮ್ಮನ್ನು ಕೂಡ ಏನು ನಂಬಬೇಕಾದ ಅವಶ್ಯಕತೆ ಇರಲ್ಲ. ಇಲ್ಲಿ ದೇವರುಂಟು, ಭಕ್ತರುಂಟು. ಹೀಗಾಗಿ ಇಲ್ಲಿ ಸ್ವಾಮಿಯನ್ನು ಅಷ್ಟೇ ನಂಬಬೇಕಿಲ್ಲಿ. ಇಲ್ಲಿ ಏನಪ್ಪ ಅಂತಂದರೆ ಸೂರ್ಯಾಂಜನೇಯನ ಯಾರು ನಂಬ್ತಿರ್ತಾರೆ ಅವ್ರಿಗೆ ಇಮ್ಮಿಡಿಯೇಟಾಗಿ ಅವ್ರ ಕೆಲಸಗಳಾಗಿದೆ. ಮತ್ತು ಪ್ರತಿದಿನ ಎಷ್ಟು ಜನ ಭಕ್ತರು ಬರ್ತಾರೋ ಅಷ್ಟೇ ಜನ ಭಕ್ತರು ಹರಕೆ ತೀರ್ಸಕ್ಕೆ ಬರ್ತಿರ್ತಾರೆ. ಅದು ಇಲ್ಲಿನ ವಿಶೇಷ. ಯಾಕೆ ಅಂತಂದರೆ ಅಷ್ಟು ಬೇಗ ಕೆಲಸಗಳಾಗ್ತಾ ಇರ್ತವೆ. ಇನ್ನೂ ಒಂದು ವಿಶೇಷ ಏನಂತಂದರೆ ಇಲ್ಲಿ ವಿಶೇಷವಾಗಿ ಇಲ್ಲಿ ಪುರಾಣಗಳಲ್ಲಿ ಉಲ್ಲೇಖ ಆಗಿರುತ್ತೆ, ಯಾವುದೇ ವಾಹನಗಳನ್ನು ಯಾರೇ ಗಾಡಿಗಳನ್ನು ತಗೊಂಡ್ರು ಕೂಡ ಪ್ರಥಮ ಪೂಜೆಯನ್ನು ಆಂಜನೇಯನಿಗೆ, ಗಣಪತಿಗೆ ಮಾಡಿಸ್ಬೇಕು ಅಂತ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಅದೇ ರೀತಿಯಲ್ಲಿ ಇಲ್ಲಿ ಏನು ಗಾಡಿ ಪೂಜೆಗಳನ್ನು ಮಾಡಿಸ್ಕೊಂಡು ಹೋಗ್ತಿರ್ತಾರೆ, ವಾಹನ ಪೂಜೆಗಳನ್ನು ಹೊಸ ತಗೊಂಡ್ಲಿ ಅಥವಾ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡಿರಲಿ, ಹೊಸ ಶೋರೂಮ್ ಗಾಡಿ ತಗೊಂಡಿರಲಿ, ಯಾವುದೇ ಗಾಡಿ ಆಗಿರಲಿ, ಅದು 2 ವೀಲರ್ ಆಗಿರಲಿ, 3 ವೀಲರ್ ಆಗಿರಲಿ, 4 ವೀಲರ್ ಆಗಿರಲಿ, ಅವರು ಫಸ್ಟ್ ಪೂಜೆ ಮಾಡಿಸ್ಕೊಂಡು ಹೋದರೆ ಅವರ ವಾಹನಗಳು ಅಂದರೆ ಅವರ ವೆಹಿಕಲ್ಸ್ ಯಾವುದೇ ರೀತಿಯ ಆಕ್ಸಿಡೆಂಟ್ಗಳಾಗಲ್ಲ ಅಂತಕ್ಕಂಥದ್ದು ಇಲ್ಲಿನ ಭಕ್ತರ ಒಂದು ಅನಿಸಿಕೆ. ಹೀಗಾಗಿ ಭಕ್ತರುಗಳು ಬಂದವರು ಹೇಳ್ತಿರ್ತಾರೆ, ಸ್ವಾಮಿ ನಾನು ಗಾಡಿ ತಗೊಂಡು ಪೂಜೆಗಳು ಮಾಡಿಸಿ 20 ವರ್ಷ ಆಯಿತು, 18 ವರ್ಷ ಆಯಿತು, ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡೋಗಿ ಪ್ರತಿ ವರ್ಷ ಬಂದು ಪೂಜೆಗಳು ಮಾಡಿಸ್ಕೊಂಡು ಹೋಗ್ತಾ ಇರ್ತೀನಿ ನನಗೆ, ಆದರೂ ಕೂಡ ಇವತ್ತಿನವರೆಗೂ ನನಗೆ ಯಾವುದೇ ರೀತಿಯ ಆಕ್ಸಿಡೆಂಟ್ಗಳಾಗಿಲ್ಲ, ಯಾವುದೇ ರೀತಿಯ ನನಗೂ ಕೂಡ ಗಾಯಗಳಾಗಿಲ್ಲ, ಆ ರೀತಿಯಲ್ಲಿ ಅಷ್ಟು ಗಾಡಿ ನನಗೆ ಚೆನ್ನಾಗಿ ತುಂಬ ಚೆನ್ನಾಗಿ ಓಡ್ತಾ ಇದೆ ಅಂತ ಬಿಟ್ಟು ಹೇಳ್ತಾ ಇರ್ತಾರೆ. ಹೀಗಾಗಿ ಇಲ್ಲಿ ಬಂದಂತಹ ಭಕ್ತರುಗಳು ಇಲ್ಲಿ ಹರಕೆ ಮಾಡಿಕೊಳ್ಳೋದ್ರ ಜೊತೆಗೆ ಇಲ್ಲಿ ಗಾಡಿ ಪೂಜೆಗಳನ್ನ ಕೂಡ, ತಮ್ಮ ವೆಹಿಕಲ್ ಪೂಜೆಗಳನ್ನ ಕೂಡ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅದು ಇಲ್ಲಿನ ವಿಶೇಷತೆ.
ನೋಡಿ, ಈ ಯಾವುದೇ ವಾಹನಗಳು, ವೆಹಿಕಲ್ಸ್ಗಳು ಮಾಡಿರ್ತಕ್ಕಂಥ ಸಾಮಾನ್ಯವಾಗಿ ಕಬ್ಬಿಣದಲ್ಲಿ ಮಾಡಿರ್ತವೆ. ಕಬ್ಬಿಣಕ್ಕೆ ಯಾಕೆಂದರೆ ಶನಿ ಮಹಾತ್ಮನ ಸೂಚಿಸ್ತದೆ. ಶನಿ ಬಂದು ಯಾವಾಗಲೂ ನಾವು ಶನಿ ಮಹಾತ್ಮನ ಕಾಟವನ್ನು ಇದಾಗಬೇಕು, ತಡ್ಕೋಬೇಕು, ನಾವು ಶನಿಯ ತೊಂದರೆಯಿಂದ ಪಾರಾಗಬೇಕು ಅಂತಂದರೆ ನಾವು ಯಾವಾಗಲೂ ಆಂಜನೇಯನನ್ನು ನಾವು ಮೊರೆ ಹೋಗ್ತಿರ್ತೀವಿ, ಆಂಜನೇಯನ ಪೂಜೆ ಮಾಡಿಸ್ತಿರ್ತೀವಿ. ಹೀಗಾಗಿ ಎಲ್ಲ ಪುರಾಣಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು ಈ ಒಂದು ಗಣಪತಿ, ಆಂಜನೇಯ ಮತ್ತು ಶನಿ ಮಹಾತ್ಮನಿಗೆ ಪೂಜೆ ಮಾಡಿಸಿದರೆ ತುಂಬ ಒಳ್ಳೆಯದು ಅಂತ ಬಿಟ್ಟು ಅಂತೇಳಿ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಹೀಗಾಗಿ ಇಲ್ಲಿ ಹೊಸ್ದಾಗಿ ಯಾವುದೇ ವೆಹಿಕಲ್ ತಗೊಳ್ಳೋ ಅಂಥವ್ರು ಸಾಮಾನ್ಯವಾಗಿ ಯಾವುದೇ 2 ವೀಲರ್ ಆಗಿರ್ಬೋದು, 3 ವೀಲರ್ ಆಗಿರ್ಬೋದು, 4 ವೀಲರು, 6 ವೀಲರ್ ಯಾವುದೇ ವೆಹಿಕಲ್ ತೊಗೊಂಡ್ಲಿ ಅವರು ಮೊದಲು ಸೂರ್ಯಾಂಜನೇಯ ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಕ್ಕಂಥ ಒಂದು ಸಂಪ್ರದಾಯ ಇಲ್ಲೈತಿ.
ಯಜಮಾನ್ರೆ, ಸೂರ್ಯಾಂಜನೇಯ ಸ್ವಾಮಿಗೆ ಇವತ್ತು ಉದ್ನೊಡೆ ಹಾರ ಮಾಡಿ ಹಾಕ್ಸಿದಿರಿ.
ಹೇಳಿ. ಹೌದು ಹೌದು,
ಏನು ಹರಕೆ ತೀರಿದ್ದಕ್ಕ ಇಲ್ಲ ಹರಕೆ ತೀರ್ಲಿ ಅಂತನಾ?
ಹರಕೆ ತೀರ್ತಾ ಇದೆ, ತೀರ್ಲೂಬೇಕು ಅಂತ ಇನ್ನು ಮುಂದಿನ ಸ್ವಲ್ಪ ಐತೆ ನಮ್ಮದು.
ಹೌದಾ? ಏನು ಸಮಸ್ಯೆ ಅಂತ ಕೇಳ್ಬೋದಾ?
ಹಾಂ,
ಏನಕ್ಕೋಸ್ಕರ ಮಾಡಿಸಿದ್ದೀರಾ ಇದು ಅಂತ?
ಅದು ಪೂರ್ತಿ ಆದಮೇಲೆ ಹೇಳ್ತೀನಿ. ಇವತ್ತು ಮಾಡಿಸಿದ್ರು ನಮ್ಮ ಮಗ ನಮಗೆ 100ಕ್ಕೆ 100 ನಮ್ಮ ಮಾತು ಕೇಳ್ತಿರ್ಲಿಲ್ಲ, ನಮ್ಮ ಫೋನ್ ಅಲೋ ಮಾಡ್ತಿರ್ಲಿಲ್ಲ, ಮನಸ್ಸಿಗೆ ಬಂದಂತೆ ಮಾತನಾಡೋನು.
ಹಾಂ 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 ಹಾಂ
ಆದರೆ ಒಂದು 75 ಪೈಸದ ಭಾಗ ಈಗ ನಮ್ಮ ಮಗನಿಗೆ ಒಂದು ಹಂತಕ್ಕೆ ಬಂದಿದ್ದಾನೆ.
75 ಪೈಸಾ. ಇನ್ನು 25 ಭಾಗ ಸ್ವಲ್ಪ ಚೇಂಜ್ ಆಗೋದಿದೆ.
75 ಪೈಸಾ ಆಗ್ತಾ ಐತೆ.
ಓಕೆ. ಹಾಂ ಹಾಂ
ಆದ ಕಾರಣ ನಾವು ಮೊನ್ನೆ ತುಲಾಭಾರ ಮಾಡಬೇಕು ಅಂದ್ಕೊಂಡಿದ್ವಿ.
ಹಾಂ
ನಮ್ಮ ತೂಕ ಎಷ್ಟಿದೆಯೋ ಅಷ್ಟು ರೈಸ್ ಕೊಡಬೇಕು ಅಂದ್ಕೊಂಡಿದ್ವಿ. ಅದನ್ನು ಸ್ವಾಮಿಗೆ ಸಲ್ಲಿಸಿದ್ದೀವಿ.
ಹ್ಞೂ ಹ್ಞೂ
ಈ ದಿನ ಒಂದು 2 ತಿಂಗಳಿಂದ ಮಾಡಬೇಕು ಅಂತಿದ್ವಿ, ನಮ್ಗೆ ಇದು ಮಾಡೋಕ್ಕೆ ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ಅಕ್ಕವ್ರನ್ನ ಕೇಳೋ ಹೊತ್ತಿಗ ಬನ್ನಿ ನೀವು ಇಲ್ಲಿ ತೊಗೊಂಡು ನಾವೇ ಇಲ್ಲೇ ಎಲ್ಲರೂ ಸೇರ್ಕೊಂಡು ಜೊತೆಯಲ್ಲಿ ಮಾಡೋಣ ಅಂದರು.
ಹ್ಞೂ ಹ್ಞೂ
ಎಲ್ಲರೂ ಸೇರ್ಕೊಂಡು ಬೆಳಗಿನಿಂದ ಮಾಡಿದ್ರು.
ಹ್ಞೂ ಹ್ಞೂ
ಇಷ್ಟು ನಮ್ಮ ಆ ಸ್ವಾಮಿಗೆ ಸೇವೆ ಸಲ್ಲಿಸಿದ್ದೀವಿ.
ಹ್ಞೂ ಹ್ಞೂ
ನಮಗಿನ್ನೂ ಸ್ವಲ್ಪ ಆಯಪ್ಪನಿಂದ
ಒಟ್ನಲ್ಲಿ ಅನುಕೂಲ ಆಗ್ತಾ ಇದೆ, ಇನ್ನೂ ಚೆನ್ನಾಗಿ ಅನುಕೂಲ ಆಗಲಿ ಅಂತ ಹೇಳಿ ಇವತ್ತೊಂದು ಉದ್ನೊಡೆ ಹಾರ ಮಾಡಿಸಿದ್ದೀರಿ.
ಇದೆ 75% ನಮ್ಮ. ಹೌದೌದು,
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ? ಎಷ್ಟು ತಿಂಗಳಿಂದ ಬರ್ತಾ ಇದ್ದೀರಿ ದೇವಸ್ಥಾನಕ್ಕೆ?
ನಾವು ಆಲೇ ಒಂದು ವರ್ಷ ಮೇಲಾಯ್ತು ಸ್ವಾಮಿ, ಒಂದು ವರ್ಷ ಮೇಲಾಯಿತು.
ಒಂದು ವರ್ಷ ಮೇಲಾಯಿತು. ಎಲ್ಲಿಯವರು ತಾವು?
ಇಲ್ಲೇ ಪಾತಗಾನಹಳ್ಳಿ, ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು.
ಪಾತ್ಗಾನಹಳ್ಳಿಯವರು. ಹ್ಞೂ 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 ಆಗಲಿ. ಹಾಂ, ತಾವು ಏನು ಅಂದ್ಕೊಂಡು ಬಂದಿದ್ದೀರಿ, ಹಾಂ, ಸ್ವಾಮಿ ಬಳಿ ಆ ಸ್ವಾಮಿ ನಿಮ್ಮೆಲ್ಲ ಕೋರಿಕೆಗಳನ್ನು ಈಡೇರಿಸಲಿ.
ಹ್ಞೂ.
ಹಾಂ, ನಮಸ್ಕಾರ ಸರ್. ನಮಸ್ಕಾರ.
ಸರ್ ನಮಸ್ತೆ ಸರ್.
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ದೇವಸ್ಥಾನಕ್ಕೆ?
ನಾನು ಇದು ಸೆಕೆಂಡ್ ಟೈಮ್ ಬಂದಿರೋದು. ಈಗ 2 ತಿಂಗಳು ಮುಂದೆ ಬಂದಿದ್ದೆ.
ಹಾಂ ಹಾಂ
ನಾನು ಯೂಟ್ಯೂಬಲ್ಲಿ ನೋಡಿ ಇದು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇಲ್ಲಿ ನೋಡಿದ್ಮೇಲೆ ನಾವು ಒಂದು ಹರಕೆ ಮಾಡ್ಕೊಂಡು ಹೋಗಿದ್ವಿ. ಆ ಹರಕೆ ಒಂದು ತಿಂಗಳೊಳಗಡೆ ನಮಗೆ ಎಲ್ಲ ನೆರವೇರ್ತು.
ಹೌದಾ?
ಹಾಂ ಸರ್.
ಓಕೆ.
ಅದಕ್ಕೆ ಈಗ ನಾನು ಹಂಗೆ ಇದು ಸೆಕೆಂಡ್ ಟೈಮ್ ಬಂದಿದ್ದೀನಿ ಹರಕೆ ತೀರಿಸ್ಬೇಕು.
ಹಾಂ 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 ಎಲ್ಲಿಯವರು ತಾವು? ತಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್ ಅಂತ ಸರ್. ಇಲ್ಲಿ ದಾಬಸ್ಪೇಟೆ ಹತ್ರದಿಂದ ಬಂದಿದ್ವಿ ಸರ್,
ದಾಬಾಸ್ಪೇಟೆ ಹತ್ರದಿಂದ. ಎಸ್, ಇವಾಗ ನೀವೇನೋ ಒಂದು ಹರಕೆ ಮಾಡ್ಕೊಂಡು ಹೋಗಿದ್ರಿ, ಸ್ವಾಮಿ ತೀರ್ಸಿದ್ರು ಅದನ್ನು, ಸೂರ್ಯಾಂಜನೇಯ ಸ್ವಾಮಿ.
ಮದ್ದೇನಹಳ್ಳಿ ಪಾಳ್ಯ ಅಂತ. ತೀರಿಸಿದ್ದಾರೆ ಸರ್. ಹಾಂ ಸರ್.
ಹರಕೆ ಒಂದು ತಿಂಗಳಿಂದ ಮಾಡ್ಕೊಂಡಿದ್ರಿ.
ಅಲ್ಲ, ಒಂದು 3 ತಿಂಗಳಿಂದ ಬಂದು ಫಸ್ಟ್ ಟೈಮಲ್ಲೇ ಮಾಡ್ಕೊಂಡು ಹೋಗಿದ್ವಿ.
ಹಾಂ ಹಾಂ.
ಅದು ಒಂದು ತಿಂಗಳೊಳಗಡೆ ನನಗೆ ನೆರವೇರ್ತದು.
ಒಂದು ತಿಂಗಳಲ್ಲೇ ನಿಮಗೆ ಅದು?
ನಾವು 2 ವರ್ಷದಿಂದ ಅದು ಸಾಧನೆ ಮಾಡಿದ್ವಿ, ಅದಾಗಿರಲಿಲ್ಲ.
ಹಾಂ ಹಾಂ. 2 ವರ್ಷದಿಂದ ಆಗಿರಲಿಲ್ಲ ನಿಮ್ಗೆ ಆ ಕೆಲಸ ಅದು.
2 ವರ್ಷ. ಹೌದೌದು, ಒಂದು ತಿಂಗಳೊಳಗಡೆ ನನಗೆ ಅದು ಕೆಲಸ ಆಯಿತು.
ಓಕೆ. ಹಾಂ ಹಾಂ.
ಹಂಗಾಗಿ ಬಂದು ಇವತ್ತು
ಈಗೇನು ಇವಾಗ ಬರೋ ಈ ವಿಡಿಯೋ ನೋಡೋರಿಗೆ, ಬರೋ ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಭಕ್ತರಿಗೆ?
ತುಂಬ ಸತ್ಯ ಅಂತೂ ಇದೆ ಸರ್ ಇಲ್ಲಿ.
ಹಾಂ
ನಾವು ನನ್ನ ಗೊತ್ತಿದ್ದು ನಾವು ಒಂದು ಅನುಭವದಲ್ಲಿ ಸತ್ಯ ಇದೆ.
ಹಾಂ ಹಾಂ.
ಬಂದು ಕಷ್ಟದಲ್ಲಿರೋವಂಥವ್ರು ಬಂದು ನಂಬಿಕೆಯಿಂದ ಬಂದು ಇಲ್ಲಿ ಪೂಜೆ ಮಾಡಿ ಅದನ್ನು ಒಂದು ಹರಕೆ ಮಾಡ್ಕೊಂಡು ಹೋದರೆ ಅದು ಒಳ್ಳೇದಾದೇ ಆಗುತ್ತೆ ಸರ್.
ನಂಬಿಕೆಯಿಂದ ಬನ್ನಿ, ಖಂಡಿತ ಒಳ್ಳೇದಾಗತ್ತೆ.
ಹೌದು ಸರ್, ಹೌದು ಹೌದಾ, ಖಂಡಿತ ಸರ್, ಖಂಡಿತ.
ಕಲಿಯುಗದ ಬ್ರಹ್ಮ ಅಂತಾರೆ ಆಂಜನೇಯನ. ಹಾಂ, ಆಗಲಿ ಸರ್, ಒಳ್ಳೇದಾಗಲಿ. ನೀವು ಇನ್ನೂ ಏನಾದರೂ ನಿಮ್ಮ ಕೋರಿಕೆಗಳಿದ್ರೆ ಆ ಸ್ವಾಮಿ ಶೀಘ್ರವಾಗಿ ನೆರವೇರಿಸಲಿ. ಧನ್ಯವಾದಗಳು sir.
Okay, thank you sir.
ಯಜಮಾನ್ರೆ, ಕೇಸರಿ ಶಾಲು ಹಾಕ್ಕೊಂಡು ಸ್ವಾಮಿ ಸನ್ನಿಧಾನಕ್ಕೆ ಬಂದಿದ್ದೀರಿ.
ಹ್ಞೂ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ದೇವಸ್ಥಾನಕ್ಕೆ?
ಅಲ್ಲಿ ಒಂದು 15-20 ವರ್ಷದಿಂದ ಬರ್ತಾಯಿದ್ದೀವಿ.
15-20 ವರ್ಷದಿಂದ.
ಹ್ಞೂ.
ಏನಾದರೂ ನಿಮಗೆ ಒಳ್ಳೇದಾಗಿದೆಯಾ? ಇಂಥದ್ದು ನನಗೆ ಒಳ್ಳೇದಾಗಿದೆ?
ಫಸ್ಟ್ಗೆ ಒಂದು ಗಾಡಿ ತಗೊಂಡ್ವಿ, ಹೀರೋ ಹೊಂಡ.
ಹಾಂ
ಇಲ್ಲಿ ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದ್ವಿ.
ಹಾಂ.
ಇವತ್ತು ಒಂದು ಆಕ್ಸಿಡೆಂಟ್ ಆಗಿಲ್ಲ, ಒಬ್ಬ ಪೊಲೀಸ್ನವರು ಕೈ ತಡೆಯೋಕ್ಕಿಲ್ಲ, ಅಷ್ಟು ಒಳ್ಳೇದೈತೆ.
ಓ, ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋದ್ರ ಹೀರೋ ಹೊಂಡಾಗೆ?
ಆಮೇಗಿಂದ ಮಕ್ಕಳಿರಲಿಲ್ಲ. ಹ್ಞೂ, ಇಲ್ಲೇ ಪೂಜೆ ಮಾಡಿಸ್ಕೊಂಡೋದ್ವಿ ಫಸ್ಟು.
ಹಾಂ ಹಾಂ
ಆಮೇಕಿಂದ ಮಕ್ಕಳಿರಲಿಲ್ಲ 8 ವರ್ಷದಿಂದ.
ಹಾಂ ಹಾಂ.
ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡ್ಮೇಲೆ ಹೆಣ್ಮಗು ಆಯಿತು.
ಓ ಹೌದಾ?
ಹ್ಞೂ
ಹಂಗಂದರೆ ಸ್ವಾಮಿ ನಿಮಗೆ ಭಾಳ ಒಲ್ದಿದ್ದಾನೆ.
ಹ್ಞೂ, ಭಾಳ ಒಳ್ಳೈತಿ.
ಹಾಂ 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 ಹಾಂ. ಸೊ ಅಲ್ಲಿಗೆ ಗಾಡಿ ಪೂಜೆ ಮಾಡಿಸಿದ ಮೇಲಿಂದ ಗಾಡಿ ತೊಗೊಂಡು ಎಷ್ಟು ವರ್ಷ ಆಯಿತು?
18 ವರ್ಷ.
18 ವರ್ಷದಿಂದ ಏನೂ ಆಗಿಲ್ಲ, ಆರಾಮಾಗಿದ್ದೀರಿ ಗಾಡಿ ಓಡಾಡಿಸ್ಕೊಂಡು.
ಹ್ಞೂ ಹ್ಞೂ.
ಸೊ ಅಂದರೆ ಅದು ಆ್ಯಕ್ಚುಲಿ ಅದಿದೆ, ಅದು ಆಂಜನೇಯ ಸ್ವಾಮಿ ಕ್ಷೇತ್ರದಲ್ಲಿ ಪೂಜೆ ಮಾಡಿಸೋ ಅಂಥದ್ದು.
ಸತ್ಯ ಐತೆ ಇಲ್ಲಿ. ಹ್ಞೂ
ಸೊ ಹೆಣ್ಮಗು ಕೂಡ ಆಗಿದೆ ದೇವ ಸ್ವಾಮಿ ದಯದಿಂದ.
ಹ್ಞೂ. ಹೆಣ್ಣು. ಹ್ಞೂ.
ಹ್ಞೂ ಹ್ಞೂ. ಆಗಲಿ. ತಮ್ಮ ಹೆಸರು?
ಭೀಮರಾಜು ಅಂತ.
ಭೀಮರಾಜು ಅಂತ.
ಹ್ಞೂ.
ಆಗಲಿ ಭೀಮರಾಜು ಅವರೇ, ಹಾಂ, ಒಳ್ಳೇದು ಮಾಡಲಿ.
ಇಲ್ಲಿ ನಮ್ಮ ಫ್ರೆಂಡು ಇಲ್ಲಿ ಬೋರ್ ಹಾಕ್ಸ್ತ, 3 ಬೋರು.
ಹಾಂ
ಇಲ್ಲಿ ಬಂದು ಅನ್ನ ಸಂತರ್ಪಣೆ ಹಾಕ್ಸ್ತೀನಿ ಅಂತ 10 ಜನ ಊಟಕ್ಕೆ ಹಾಕು ಈ ಬೋರ್ ಹಾಕ್ಸಿರು, ನೀರು ಬಿದ್ವು.
ಹಾಂ. ಹೌದಾ?
ಹ್ಞೂ, ಸತ್ಯ ಐತೆ ಇಲ್ಲಿ.
ಹಾಂ ಹಾಂ ಹಾಂ. ಮುಂಚೆ ಏನೋ ಬೋರ್ ಏನೋ ಫ್ಲಾಪ್ ಆಗಿದ್ವಾ ಅವ್ರಿಗೆ?
3 ಹಾಕ್ಸಿರು, ಬೀಳಿಲ್ಲ. 4ನೇ ಬೋರಿಗೆ ಇಲ್ಲಿ ಊಟ ಹಾಕ್ಸಿದ್ಮೇಲೆ ಬಿದ್ವು.
ಓ, 3 ಬೋರ್ ಹಾಕಿ ಫ್ಲಾಪ್ ಆಗಿ ಕೊನೆಗೆ 4ನೇದಕ್ಕೆ ಬಂದಿದ್ದು. ಇಲ್ಲ ಅನ್ನದಾನ ಮಾಡ್ತೀನಿ ಅನ್ನೋದಕ್ಕೆ ಬೋರಲ್ಲಿ ನೀರಾಯಿತು ಅದೇ ಜಮೀನಲ್ಲಿ.
4ನೇದಕ್ಕೆ ಬಂದಿದ್ದು. ಹ್ಞೂ ಹ್ಞೂ. ಅದೇ ಜಮೀನಲ್ಲಿ.
ಆಗಲಿ ಆಗಲಿ ಭೀಮರಾಜ್ ಅವರೇ, ಹಾಂ, ಧನ್ಯವಾದಗಳು. ಗುರುಗಳ, ಇಲ್ಲಿ ಸ್ವಾಮಿ ಹೆಸರನ್ನು 48 ಸಾರಿ ಬರೆಯೋದೇ ವಿಶೇಷ.
ಹೌದು
48 ಸಾರಿ ಬರೆದ್ರೆ ಅವ್ರಿಗೆ ಎಂಥ ಸಮಸ್ಯೆ ಇದ್ರೂ ಪರಿಹಾರ ಆಗತ್ತೆ. ಈ ಕ್ಷೇತ್ರದಲ್ಲಿ ನಾವು ಭಾಳ ವರ್ಷದಿಂದ ನೋಡ್ತಾ ಬರ್ತಾ ಇದ್ದೀವಿ. ಇವಾಗ ಬರೋಕ್ಕಾಗದೇ ಇರೋರಿಗೆ ಏನಾದರೂ ಮನೆಗೆ ಕಳಿಸ್ಕೊಡುವಂಥ ವ್ಯವಸ್ಥೆ ಏನಾದರೂ ಇದೆಯಾ?
ಹೌದು, ಖಂಡಿತ ಇದೆ.
ಹಾಂ.
ಮನೆಗಳಿಗೆ, ಅವರ ಮನೆಗಳಿಗೆ ಅವ್ರಿಗೆ ಎಷ್ಟು ಹೊರದೇಶಗಳಲ್ಲಿರ್ತಾರೆ, ಎಷ್ಟೋ ಸಲ ಬೇರೆ ರಾಜ್ಯಗಳಲ್ಲಿರ್ತಾರೆ, ಬರೋಕ್ಕಾಗೋದಿಲ್ಲ. ಅವರಿಗೆ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ನಾವು ಅವರಿಗೆ ಕಳಿಸ್ಕೊಡ್ತಾ ಇರ್ತೀವಿ. ಅವರಿಗೆ ತಾಮ್ರ ಸೂರ್ಯ ಇರ್ಬೋದು ಅಥವಾ ಹರಕೆ ಚೀಟಿ ಇರ್ಬೋದು, ಅವರಿಗೆ ಕಳಿಸ್ಕೊಡ್ತಾ ಇರ್ತಿರ್ತೀವಿ. ಆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಇದೆ.
ಇಂಥ ಇಂಥ ದಿವಸನೇ ಬರೀಬೇಕು ಅಂತ ಏನಾದರೂ ಇದೆಯಾ ಅದನ್ನು?
ಇಲ್ಲ, ಆ ಥರ ಏನಿದೆಯಲ್ಲ. ಯಾಕೆಂದರೆ ಮಂಗಳವಾರ, ಶನಿವಾರ, ಭಾನುವಾರ ಆದರೆ ತುಂಬ ಒಳ್ಳೆಯದು.
ಓಕೆ.
ಯಾಕೆಂದರೆ ಮಂಗಳವಾರ, ಶನಿವಾರ ಆಂಜನೇಯನ ವಾರ, ಭಾನುವಾರ ಸೂರ್ಯನ ವಾರ.
ಹ್ಞೂ ಹ್ಞೂ.
ಹೀಗಾಗಿ ಮಂಗಳವಾರ, ಶನಿವಾರ, ಭಾನುವಾರ ತುಂಬ ಶ್ರೇಷ್ಠ.
ಓಕೆ.
ಹ್ಞೂ
ಹಾಗೆ ನೀವು ಗಾಡಿಗಳ ಬಗ್ಗೆ ಹೇಳಿದ್ರಿ.
ಹ್ಞೂ
ಇಲ್ಲಿ ಗಾಡಿ ಪೂಜೆ ಮಾಡಿಸ್ಕೊಂಡು ಹೋದವರಿಗೆ ಪುರಾಣಗಳಲ್ಲೂ ಉಲ್ಲೇಖ ಆಗಿದೆ, ಎಷ್ಟೇ ವರ್ಷ ಆದರೂ ಏನೂ ಸಮಸ್ಯೆ ಆಗಲ್ಲ. ಒಂದು ಆಕ್ಸಿಡೆಂಟ್ ಆಗಲಿ, ಬೇರೆ ಬೇರೆ ಥರ ಸಣ್ಣ ಪುಟ್ಟ ತೊಂದರೆ ಯಾರಿಗೂ ಆಗೋದು ಬೇಡ.
ಅದ್ರದ್ದು ಇಂಥ ದಿವಸನೇ ಬಂದು ಪೂಜೆ ಮಾಡಿಸ್ಬೇಕು ಅನ್ನೋದ್ರೇನಾದ್ರೂ ಇದೆಯಾ ಅದು?
ಅಲ್ಲ, ಈಗ ಯಾಕೆಂದರೆ ಸಾಮಾನ್ಯವಾಗಿ ಇಲ್ಲಿನ ದೇವಸ್ಥಾನಕ್ಕೆ ಬರ್ತಕ್ಕಂಥ ಎಲ್ಲ ಭಕ್ತರು ಕೂಡ ಮಂಗಳವಾರ, ಶನಿವಾರ, ಭಾನುವಾರ ಎಲ್ಲ ಗೌರ್ಮೆಂಟ್ ರಜೆ ಹಬ್ಬಗಳ ದಿನ ವಿಶೇಷವಾಗಿ ಬರ್ತಾ ಇರ್ತಾರೆ. ಈಗ ಮಂಗಳವಾರ ಶನಿವಾರ ಆಂಜನೇಯನ ವಾರ ಆದ್ದರಿಂದ, ಭಾನುವಾರ ಸೂರ್ಯನ ವಾರ ಆದ್ದರಿಂದ ಸಾಮಾನ್ಯವಾಗಿ ಬರೋ ಭಕ್ತರು ಎಲ್ಲರೂ ಕೂಡ ಮಂಗಳವಾರ, ಶನಿವಾರ, ಭಾನುವಾರನೇ ಸಾಮಾನ್ಯವಾಗಿ ಬರ್ತಾ ಇರ್ತಾರೆ. ಸಾಮಾನ್ಯವಾಗಿ ಆ ದಿನನೇ ಪೂಜೆ ಮಾಡಿಸ್ತಾ ಇರ್ತಾರೆ. ಯಾಕೆಂದರೆ ಭಾನುವಾರ ಬಂದು ಸೂರ್ಯನ ವಾರ, ಸೂರ್ಯ ಅಂದರೆ ಗೆಲುವು, ಸಕ್ಸಸ್ಸು, ಯಾಕೆಂದರೆ ವಿನ್ನ, ಯಾಕೆಂದರೆ ಸೂರ್ಯ ಭಾನುವಾರದ ಒಂದು ಅಧಿಪತಿ.
ಹ್ಞೂ ಹ್ಞೂ
ಹೀಗಾಗಿ ಆ ಗೆಲುವಿನ ಕಾರಕ ಸೂರ್ಯ, ಆರೋಗ್ಯದ ಕಾರಕ ಸೂರ್ಯ. ಹೀಗಾಗಿ ನಾವು ಎಷ್ಟೋ ಜನ ವೆಹಿಕಲ್ಗಳಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದವರು ಹೇಳ್ತಾ ಇರ್ತಾರೆ, ನನಗೆ ಈ ವೆಹಿಕಲ್ ತಗೊಂಡಾದ್ಮೇಲೆ ತುಂಬ ಒಳ್ಳೇದಾಗಿದೆ, ನಾನು ಏನೇ ಕೆಲಸಕ್ಕೆ ಹೋದ್ರೂ ಕೂಡ ಸಕ್ಸಸ್ ಆಗ್ತಾಯಿದೆ, ತುಂಬ ಚೆನ್ನಾಗಾಗ್ತಾಯಿದೆ, ಮತ್ತು ನಾನು ಇವತ್ತಿನವರೆಗೂ ಕೂಡ ಗಾಡಿನಲ್ಲಿ ಬಿದ್ದಿಲ್ಲ, ಒಂದು ಸ್ಕ್ರ್ಯಾಚ್ ಕೂಡ ಆಗಿಲ್ಲ ನನಗಾಗಲಿ ನನ್ನ ಗಾಡಿಗಾಗಲಿ ಅಂತ ಬಿಟ್ಟು ಅಂತೇಳಿ ಅವರ ಭಕ್ತರ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇರ್ತಾರೆ.
ಸರಿ ಗುರುಗಳೇ, ಹಾಗೆ ಇಲ್ಲಿಗೆ ಬರಬೇಕಾದ್ರೆ ಗಾಡಿ ಬರೋರ್ಗೆ Location ಹಾಕಿರ್ತೀವಿ, ಸೀದಾ ಬಂದ್ಬಿಡ್ತಾರೆ. ಈಗ ಬಸ್ಸಲ್ಲಿ ಬರೋರಿಗೆ, ಬೆಂಗಳೂರಿಂದ ಬರೋರು ಯಾವ ರೀತಿ ಬರೋದು, ಈ ಕಡೆ ಮೈಸೂರಿಂದ ಬರೋರು ಲ್ಯಾಂಡ್ ಮಾರ್ಕ್, ಒಂದು ಲ್ಯಾಂಡ್ ಮಾರ್ಕ್ ಹೇಳಿಬಿಟ್ರೆ ಇಂಥ ಕಡೆ ಬಂದರೆ ನಿಮ್ಗೆ ಹತ್ರ ಆಗತ್ತೆ ಅಂತ.
ನೋಡಿ, ಬೆಂಗಳೂರು ಕಡೆಯಿಂದ ಬರೋ ಅಂಥವ್ರು ತುಮಕೂರು ರೋಡಲ್ಲಿ ಬಂದರೆ ಅವ್ರಿಗೆ ಅಂದರೆ ಓನ್ ವೆಹಿಕಲ್ಗಳು ಬರುತ್ತಾರೆ. ತುಮಕೂರು ರೋಡಲ್ಲಿ ಬಂದರೆ ಅವರಿಗೆ ದಾವಸ್ಪೇಟೆ ಅಂತ ಸಿಗುತ್ತೆ. ದಾಬಸ್ಪೇಟೆ
ಓನ್ ವೆಹಿಕಲಲ್ಲಿ ಬರೋರಿಗೆ ನಾವು Location ಹಾಕ್ತೀವಿ, Location ಹಾಕೊಂಡು ಬಂದ್ಬಿಡ್ತಾರೆ. ಬಸ್ಸಲ್ಲಿ ಬರೋರ್ಗೆ ಸಮಸ್ಯೆ. ಇವಾಗ ಬಸ್ಸಲ್ಲಿ ಬರೋರು ಕರೆಕ್ಟಾಗಿ ಅಡ್ರೆಸ್ ಬೇಕು ನಮಗೆ.
ಬೆಂಗಳೂರು ಕಡೆಯಿಂದ ಬರೋರು ಪಾವಗಡ, ಮಧುಗಿರಿ ಪಾವಗಡ ಬಸ್ಗಳಲ್ಲಿ ಬಂದರೆ ಅವರು ಊರ್ಡಿಗೆರೆ ಹೇಳ್ಕೊಂಡು ಊಡಿಗೆರೆಯಿಂದ ಕೋಳಾಲ ಕ್ರಾಸಿಗೆ ಬಂದರೆ ಇಲ್ಲಿ ದೇವಸ್ಥಾನದ ಆಟೋ ವ್ಯವಸ್ಥೆ ಇದೆ, ಆಟೋದಲ್ಲಿ ಬರ್ಬೋದು.
ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ತುಮಕೂರು ಕಡೆಯಿಂದ ಬರೋರು ತುಮಕೂರಿನಿಂದ ಕೂಡ ಕೋಳಾಲಕ್ಕೆ ಬಸ್ ಇದೆ, ಊರ್ಡಿಗೆರೆ ಮೇಲೆ ಕೋಳಾಲಕ್ಕೆ ಬಸ್ ಇದೆ, ಅವರು ಕೂಡ ಕೋಳಾಲ ಕ್ರಾಸ್ ಇಳ್ಕೊಂಡು ಇಲ್ಲಿಗೆ ಸೂರ್ಯಪುರಕ್ಕೆ ಬರ್ಬೋದು. ಕೊರಟಗೆರೆ ಕಡೆಯಿಂದ ಬರೋಂಥವ್ರು ಬಸ್ಗಳಲ್ಲಿ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಮೇಲೆ ಹಸಿ ಕೋಳಾಲಕ್ಕೆ ಬಸ್ಗಳಿರ್ತವೆ. ಹೀಗಾಗಿ ಅವರು ಇಲ್ಲಿ ಇಳ್ಕೊಂಡು 1 ಕಿಲೋಮೀಟರ್ ಸೂರ್ಯಪುರ ಕ್ರಾಸಲ್ಲಿ ಇಳ್ಕೊಂಡ್ರೆ ಸಾಕು, ಅವ್ರಿಗೆ ಆಟೋದ ವ್ಯವಸ್ಥೆನ ಕಳಿಸ್ಕೊಡ್ತಿರ್ತೀವಿ. ದೇವಸ್ಥಾನದ ವತಿಯಿಂದ ಆಟೋ.
ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಎಷ್ಟು ದೂರ ಇದೆ ಇಲ್ಲಿಂದ?
ಇಲ್ಲಿಂದ 11 ಕಿಲೋಮೀಟರ್ ಇದೆ, ಸೂರ್ಯಪುರದಿಂದ 11 ಕಿಲೋಮೀಟರ್ ಇದೆ.
ಅಷ್ಟೇ, 11 ಕಿಲೋಮೀಟ್ರ್.
ಗೊರವನಹಳ್ಳಿ ಕೂಡ ಕೋಳಾಲ ಹೋಬಳಿ, ಸೂರ್ಯಪುರ ಕೂಡ ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು.
ಆಗಲಿ ಗುರುಗಳೇ, ಧನ್ಯವಾದಗಳು.
Okay, thank you.